ಅಂಬೇಡ್ಕರ್ಗೆ ಜೈ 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 ಭೀಮ್, ಜೈ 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 ಭೀಮ್.
ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಆತ್ಮೀಯ ಮಾಧ್ಯಮ ಮಿತ್ರರೇ, ಹಾಗೂ ಈ ಒಂದು ಪತ್ರಿಕೆ ಹೇಳಿಕೆಯನ್ನು ಕರೆದಿರೋ ಉದ್ದೇಶ ನಮ್ಮ ಕರ್ನಾಟಕ ರಾಜ್ಯದ ಅಂಬೇಡ್ಕರ್ ಅಪ್ಪಟವಾದಿ ಹಾಗೂ ನಟರು, ಸಮಾಜ ಚಿಂತಕರಾದಂಥ ಚೇತನ್ ಅಹಿಂಸಾ ಅವರು ಸಮಸಮಾಜ ಕಟ್ಟಲು ಪಣ ತೊಟ್ಟು ಈಗ ಈಗಾಗಲೇ ನೂರ ಎಪ್ಪತ್ತು ತಾಲೂಕಲ್ಲಿ ಈ ಒಂದು ಸಮಸಮಾಜದ ಬಗ್ಗೆ ಒಂದು ಸಭೆಗಳನ್ನು ಮಾಡಿಕೊಂಡು ಅವೇರ್ನೆಸ್ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹನ್ನೆರಡನೇ ತಾರೀಕು ಹದಿಮೂರನೇ ತಾರೀಕು ಇಟ್ಕೊಂಡಿದ್ದಾರೆ. ಮುಳಬಾಗಿಲಿಗೆ ಹನ್ನೆರಡನೇ ತಾರೀಕು ಸಾಯಂಕಾಲ ಏಳು ಗಂಟೆಗೆ ಬರ್ತಾ ಇದ್ದಾರೆ. ಹಾಗಾಗಿ ಆ ಒಂದು ಸಂವಾದ ಕಾರ್ಯಕ್ರಮ ಮತ್ತೆ ಏನೇನು ವಿಚಾರಗಳು ಅವರು ಇಟ್ಕೊಂಡು ಇವತ್ತು ಬರ್ತಾ ಇದ್ದಾರೆ, ಅದಕ್ಕೆ ನಮ್ಮ ಸ್ವಾಗತ ಕೋರ್ತಾ ಇವತ್ತು ನಾವು ಸಮ ಸಮಾಜದಲ್ಲಿ ನಾವು ನಿಮ್ಮ ಜೊತೆಗೆ ಇದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಹಾಗಾಗಿ ಸಮಾನ ಮನಸ್ಸುಳ್ರು ಎಲ್ಲರನ್ನೂ ಕರೆದಿದ್ದೀವಿ. ನಿನ್ನೆನೆ ನಿನ್ನೆನೆ ಅವನ ಹತ್ರ ಮಾತಾಡಿದ್ದು, ಬಟ್ ಇವತ್ತು ತುರ್ತಾಗಿ ಒಂದು ಪ್ರೆಸ್ ಮೀಟ್ ಮುಖಾಂತರ, ಯಾಕಂದ್ರೆ ಸುಮಾರು ಜನಕ್ಕೆ ನಮ್ಮ ಪ್ರಜ್ಞಾವಂತ ದಲಿತ ಮುಖಂಡರು ಹಾಗೂ ಪ್ರಗತಿಪರ ಚಿಂತಕರು ಸಮಾಜದ ಸಮ ಸಮಾಜವನ್ನು ಕಟ್ಟಲು ಪ್ರತಿಯೊಬ್ಬರೂ ಯಾರ್ಯಾರು ಪಣ ತೊಡೋಕೆ ನಮ್ಮ ಜೊತೆಗೆ ಬರ್ತಾರೋ ಅವರೆಲ್ಲರಿಗೂ ಈ ಮುಖಾಂತರ ಈ ಒಂದು ಮಾಧ್ಯಮದ ಮುಖಾಂತರ ಅವ್ರಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಸಮಯ ಒಂದೇ ದಿನ ಇರೋದ್ರಿಂದ ಎಲ್ಲರನ್ನೂ ಕರೆಸಿ ಮಾತಾಡೋಕ್ಕಾಗಿಲ್ಲ. ಹಾಗಾಗಿ ದಯವಿಟ್ಟು ಎಲ್ಲಾ ತಾಲೂಕಿನ ನಮ್ಮ ಪ್ರಗತಿಪರ ಚಿಂತಕರು ಹಾಗೂ ಹೋರಾಟಗಾರರಲ್ಲಿ ದಲಿತ ಪರ ಹೋರಾಟಗಾರರು, ಪ್ರಗತಿಪರ ಹೋರಾಟಗಾರರು, ರೈತ ಪರ ಹೋರಾಟ ಹೋರಾಟಗಾರರು, ಕನ್ನಡ ಪರ ಹೋರಾಟಗಾರರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವ್ರನ್ನ ಸ್ವಾಗತ ಕೋರಿ ಈ ಕಾರ್ಯಕ್ರಮದ ಬಗ್ಗೆ ಯಶಸ್ವಿ ಮಾಡಬೇಕಂತ ಈ ತಾಲೂಕಿನ ಎಲ್ಲ ಜನತೆಯಲ್ಲಿ ನಾನು ಮನವಿ ಮಾಡೋಕ್ಕೆ ಇಷ್ಟಪಡ್ತೀನಿ.
ಇವತ್ತೇನು ಚೇತನ್ ಅಹಿಂಸಾರವರು ಸಾಮಾಜಿಕ ಕಾರ್ಯಕರ್ತರು ನಾಳಿದ್ದು ಹನ್ನೆರಡನೇ ತಾರೀಕು ಮುಳಬಾಗಿಲಿಗೆ ಬರ್ತಾ ಇದ್ದಾರೆ. ಮೊದಲಿಗೆ ನಾವು ನಾನು ವೈಯಕ್ತಿಕವಾಗಿ ಹಾಗೂ ಎಲ್ಲ ನಮ್ಮ ಸಂಘಟನೆಯ ಮುಖಂಡರುಗಳ ಪರವಾಗಿ ಮತ್ತು ಎಲ್ಲ ಅಂಬೇಡ್ಕರ್ ಅವರ ಅನುಯಾಯಿಗಳ ಪರವಾಗಿ ಹಾಗೂ ಎಲ್ಲ ನಿಜವಾದ ಚಳುವಳಿಕಾರರ ಪರವಾಗಿ ಈ ಒಂದು ತಾಲೂಕಿಗೆ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆಯೇ ಎಲ್ಲ ನಮ್ಮ ತಾಲೂಕಿನಲ್ಲಿ ಎಷ್ಟು ಜನ ಅಂಬೇಡ್ಕರ್ ಅನುಯಾಯಿಗಳಿದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಕ್ಕಂಥವ್ರು ಇರ್ಬೋದು ಅಥವಾ ಸಂಘಟನೆಗಳಲ್ಲಿ ತೊಡಗಿಸ್ಕೊಂಡು ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ಹಾಗೂ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಒಪ್ಪಿಕೊಂಡು ಅಂಬೇಡ್ಕರ್ ಅವರ ದಾರಿಯಲ್ಲಿ ನಡೀತಾ ಇರ್ತಕ್ಕಂಥ ಜನ ಎಷ್ಟು ಜನ ಇದ್ದಾರೆ, ಅವ್ರಿಗೆಲ್ರಿಗೂ ಕೂಡ ಈ ಒಂದು ಮಾಧ್ಯಮದ ಮುಖಾಂತರ ಆ ನಾಳಿದ್ದು ನಡೀತಕ್ಕಂಥ ಏನು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮದಲ್ಲಿ ಚೇತನ್ ಅಹಿಂಸಾರ್ ಅವರು ಏನು ಬರ್ತಾ ಇದ್ದಾರೆ, ಆ ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬಂದು ಭಾಗವಹಿಸಿ ಸಮತಾವಾದ ಮತ್ತು ಸಮಾಜವಾದದ ಕಡೆ ಏನು ನಿಮ್ಮ ಅಭಿಪ್ರಾಯಗಳಿದೆ, ಏನು ಇವತ್ತು ಚೇತನ್ ಅಹಿಂಸಾರ್ ಅವರು ಮಾಡ್ಲಿಕ್ಕೆ ಹೊರಟಿದ್ದಾರೆ ಮತ್ತು ತಾವು ಏನು ಸಲಹೆ ಸೂಚನೆಗಳನ್ನು ಕೊಡಬಹುದು ಅಂತಕ್ಕದನ್ನೆಲ್ಲ ಕೂಡ ತಾವು ಮನಗಂಡು ಎಲ್ಲರೂ ಕೂಡ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ನಾನು ಎಲ್ಲರಲ್ಲೂ ಕೂಡ ಆ, ಮನವಿ ಮಾಡ್ತಾ ಇದ್ದೀನಿ. ಜೈ ಭೀಮ್.